ನಡೀತಾ ಕಲ್ಲೇಟು, ಕಲ್ಲು ತೂರಾಟ ಅನ್ನುವಂಥದ್ದು ಅನ್ಯ ಕೋಮಿನಿಂದ ಕೆಲ ಕಿಡಿಗೇಡಿಗಳು ಮಾಡಿರುವಂತಹ ಒಂದು ಕಿಡಿಗೇಡಿ ಕೆಲಸವ ಅನ್ನುವಂತಹ ಪ್ರಶ್ನೆ ಈಗ ಅನೇಕರಲ್ಲಿ ಕಾಡ್ತಾ ಇದೆ. ರಾತ್ರಿ ಕತ್ತಲ ಸಮಯದಲ್ಲಿ ಸೂರ್ಯ ಮುಳುಗಿದ ಮೇಲೆ ಓಂ ಶಕ್ತಿ ಮಾಲಾಧಾರಿಗಳು ನಿನ್ನೆ ಜೆ ಜೆ ನಗರದ ಬೀದಿ ಬದಿಗಳಲ್ಲಿ ಮೆರವಣಿಗೆಯನ್ನ ಹಮ್ಮಿಕೊಂಡಿದ್ರು. ಉತ್ಸವ ಹೋಗ್ತಾ ಇರತಕ್ಕಂತಹ ಸಂದರ್ಭದಲ್ಲಿ ಕಿಡಿಗೇಡಿಗಳು ಕಲ್ಲು ತೂರಾಟವನ್ನು ನಡೆಸಿದ್ದಾರೆ. ಭಾರಿ ದೊಡ್ಡ ಪ್ರಮಾಣದ ಕಲ್ಲು ತೂರಾಟ. ಅಂತಹ ಕಲ್ಲು ತೂರಾಟದಲ್ಲಿ ಇಬ್ಬರು ಯುವತಿಯರಿಗೆ ಕಲ್ಲು ತಾಕಿ ತಲೆ ಸೀಳಿ ನೆತ್ತರು ಅಂತಕ್ಕಂಥದ್ದು ಹರಿದಿದೆ. ರಾತ್ರಿ ಕತ್ತಲ ಸಮಯದಲ್ಲಿ ತೇರು ಎಳೆಯುವಾಗ ಕಲ್ಲೇಟಾಗಿದೆ. ಓಂ ಶಕ್ತಿ ಮಾಲಾಧಾರಿಗಳ ಮೇಲೆ ಕಲ್ಲೇಟು. ಎಲ್ಲ ಒಂದು ಕಡೆ ಶಾಂತಿಯನ್ನು ಕದಲಿಸುವಂತಹ ಮತ್ತೆ ಕೋಮ ಸೌಹಾರ್ದತೆಗೆ ಧಕ್ಕೆ ತರುವಂತಹ ಕೆಲಸವನ್ನ ಕಿಡಿಗೇಡಿಗಳು ಮಾಡ್ತಾ ಇದ್ದಾರಾ ಅನ್ನುವಂತಹ ಪ್ರಶ್ನೆಗಳಿಗೆ ಅನೇಕರಲ್ಲಿ ಕಾಡ್ತಾ ಇದೆ. ಇತ್ತೀಚೆಗಷ್ಟೇ ಬ್ಯಾನರ್ ಗಲಾಟೆ ಬಳ್ಳಾರಿಯಲ್ಲಿ, ಅದು ಮನಸ್ಸಿನಲ್ಲಿ ಮಾಸುವ ಮುನ್ನವೇ ರಾಜಧಾನಿ ಬೆಂಗಳೂರಿನಲ್ಲಿ ಮತ್ತೆ ಕೋಮ ಸೌಹಾರ್ದಕ್ಕೆ ಧಕ್ಕೆ ಉಂಟಾಗುವಂತಹ ಕೆಲಸವನ್ನ ಕೆಲ ಶಕ್ತಿಗಳು ಮಾಡ್ತಾ ಇದ್ದಾರೆ ಅನ್ನುವಂತಹ ಪ್ರಶ್ನೆ ಈಗ ಕಾಡ್ತಾ ಇದೆ. ಕಲ್ಲು ಎಸೆದವರು ಯಾರು, ಯಾವ ಉದ್ದೇಶಕ್ಕೆ ಎಸೆದರು, ಏನು ಕಾರಣ ಇಟ್ಕೊಂಡು ಎಸೆದರು ಅನ್ನುವಂಥದ್ದು ಇನ್ನು ಬಯಲಿಗೆ ಬಂದಿಲ್ಲ. ಓಂ ಶಕ್ತಿ ಮಾಲೆ ಹಾಕಿದಂತಹ ಇಬ್ಬರು ಯುವತಿಯರಿಗೆ ತೀವ್ರವಾದ ಗಾಯ. ಜೆ ನಗರದ VS ಗಾರ್ಡನ್ನ ಓಂ ಶಕ್ತಿ ದೇಗುಲದ ಬಳಿ ಈ ಘಟನೆ ನಡೆದಿದೆ. ಓಂ ಶಕ್ತಿ ಮಾಲಾಧಾರಿಗಳ ಮೆರವಣಿಗೆ ವೇಳೆ ಜೋರಾದ ಕಲ್ಲು ತೂರಾಟ ಅನ್ನುವಂಥದ್ದಾಗಿದೆ. ನಿನ್ನೆ ರಾತ್ರಿ ಸರಿಸುಮಾರು 8ರಿಂದ 8:30 ಗಂಟೆ ಸಮಯ. ಆ ಸಮಯದ ವೇಳೆ ಮಹಿಳೆಯರ ಮೇಲೆ ಕಲ್ಲು ತೂರಾಟ ಆಗಿದೆ. ಕಿಡಿಗೇಡಿಗಳ ವಿರುದ್ಧ ಓಂ ಶಕ್ತಿ ಮಾಲಾಧಾರಿಗಳು ತೀವ್ರವಾದಂತಹ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಓಂ ಶಕ್ತಿ ಮಾಲೆ ಹಾಕಿದಂತಹ ಇಬ್ಬರು ಯುವತಿಯರಿಗೆ ಗಾಯ. ಜೆ ನಗರದ VS garden Om Shakti ದೇಗುಲದ ಬಳಿ ಘಟನೆ ಸಂಭವಿಸಿದೆ. ಓಂ ಶಕ್ತಿ ಮಾಲಾಧಾರಿಗಳ ಮೇಲೆ ಕಲ್ಲು ತೂರಾಟ ಆಗಿದೆ. ಮೆರವಣಿಗೆಗೆ ಹೋಗ್ತಾ ಇದ್ರು ಓಂ ಶಕ್ತಿ ಮಾಲಾಧಾರಿಗಳು, ಆ ವೇಳೆ ಕಲ್ಲು ತೂರಾಟ ಅನ್ನುವಂಥದ್ದಾಗಿದೆ. ನಿನ್ನೆ ರಾತ್ರಿ ಸರಿಸುಮಾರು 8ರಿಂದ 8:30 ಸಮಯ ಓಂ ಶಕ್ತಿ ಮಾಲಾಧಾರಿಗಳು ಜೆ ನಗರದ VS garden ಬಳಿ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದರು. ಬಾಜಾ ಭಜಂತ್ರಿಗಳ ಮೂಲಕ, ತಮಟೆ ಸದ್ದಿನ ಮೂಲಕ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದರು. ಅನೇಕ ಜನ ಮಹಿಳೆಯರು ಕೂಡ ಓಂ ಶಕ್ತಿ ಮಾಲೆಯನ್ನ ಧರಿಸಿ ಭಕ್ತಿಯಲ್ಲಿ ಪರವಶರಾಗಿ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ಉತ್ಸವ ಹೋಗ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಕತ್ತಲು ಪ್ರದೇಶ ಅನ್ನುವಂಥದ್ದು ಬಂದಾಗ ಆಗ ಕೆಲ ಕಿಡಿಗೇಡಿಗಳು ದೊಡ್ಡ ಪ್ರಮಾಣದ ಕಲ್ಲು ತೂರಾಟವನ್ನು ಮಾಡಿದ್ದಾರೆ. ಆ ಕಲ್ಲು ತೂರಾಟದಲ್ಲಿ ಇಬ್ಬರು ಓಂ ಶಕ್ತಿ ಮಾಲಾಧಾರಿಗಳಾದಂತಹ ಹೆಣ್ಣು ಮಕ್ಕಳಿಗೆ ಪೆಟ್ಟು ಬಿದ್ದಿದೆ, ತಲೆ ಸೀಳಿದೆ. ದೃಶ್ಯಾವಳಿಗಳಲ್ಲಿ ನೋಡಬಹುದು, ಬ್ಯಾಂಡೇಜ್ ಹಾಕಿದ್ದಾರೆ ಆ ಹೆಣ್ಣು ಮಗಳಿಗೆ, ನೆತ್ತರು ಅಂತಕ್ಕಂಥದ್ದನ್ನು ಹರಿಸಿದ್ದಾರೆ. ಜೆ ನಗರದ SP garden ಬಳಿ, ಸಾರಿ VS garden ಬಳಿ ಈ ಘಟನೆ ಅಂತಕ್ಕಂಥದ್ದಾಗಿದೆ. ಕಿಡಿಗೇಡಿಗಳ ವಿರುದ್ಧ ಓಂ ಶಕ್ತಿ ಮಾಲಾಧಾರಿಗಳು ಈಗ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾವುದೇ ನಮ್ಮ ಕಾರ್ಯಕ್ರಮಗಳು ಕೂಡ ಸುಸೂತ್ರವಾಗಿ ನಡೆಯೋದಕ್ಕೆ ಕೆಲ ಶಕ್ತಿಗಳು ಬಿಡ್ತಾ ಇಲ್ಲ. ಪರ್ಪಸ್ಫುಲಿ ಅನ್ಯ ಕೋಮಿನವರು ಬೇಕು ಅಂತ ಮಾಡಿರುವಂತಹ ಕೆಲಸ ಇದು, ಕಿಡಿಗೇಡಿ ಕೆಲಸ ಇದು. ಪಕ್ಕದಲ್ಲಿ ಒಂದು ಏರಿಯಾ ಇದೆ, ಆ ಏರಿಯಾದಲ್ಲಿ ಕೆಲ ಕಿಡಿಗೇಡಿಗಳಿದ್ದಾರೆ. ಅವರು ನಮ್ಮ ಆಚರಣೆಗಳನ್ನ, ಅನುಷ್ಠಾನಗಳನ್ನ ಸಹಿಸದೆ ಈ ರೀತಿಯಾದಂತಹ ನೀಚ ಕೃತ್ಯಕ್ಕೆ ಕೈ ಹಾಕಿದ್ದಾರೆ ಅನ್ನುವಂಥದ್ದು ಓಂ ಶಕ್ತಿ ಮಾಲಾಧಾರಿಗಳ ಆಕ್ರೋಶ. ಇನ್ನು ಕಲ್ಲು ತೂರಾಟ ಆಗ್ತಾ ಇದ್ದಂತೆ ಇಡೀ ಏರಿಯಾ ಸೈಲೆಂಟ್ ಆಗಿದೆ. ಬೂದಿ ಮುಚ್ಚಿದ ಕೆಂಡದ ವಾತಾವರಣ ಈಗ ಜೆ ನಗರದಲ್ಲಿ ಆಗ್ತಾ ಇದೆ, ಬೆಂಗಳೂರಿನ ಜೆ ನಗರ.
ಕಲ್ಲು ತೂರಾಟ ಆಗ್ತಾ ಇದ್ದಂತೆ ಇಡೀ ಏರಿಯಾ ಕಂಪ್ಲೀಟ್ಲಿ ಸೈಲೆಂಟ್. ಕಲ್ಲು ತೂರಾಟ ನಡೆಸಿದ ಸ್ಥಳದ ಸಿಸಿಟಿವಿಗಳನ್ನ ಈಗ ಪೊಲೀಸರು ಪರಿಶೀಲನೆ ಮಾಡ್ತಾ ಇದ್ದಾರೆ. ಆದ್ರೆ ಘಟನಾ ಸ್ಥಳದಲ್ಲಿ ಅನ್ಫಾರ್ಚುನೇಟ್ಲಿ ಯಾವುದೇ ಸಿಸಿಟಿವಿಗಳು ಇರಲಿಲ್ಲ, ಯಾವುದೇ ಸಿಸಿಟಿವಿಯನ್ನು ಇನ್ಸ್ಟಾಲ್ ಮಾಡಲಿಲ್ಲ. ಸ್ಥಳೀಯ ವ್ಯಕ್ತಿಗಳ ಬಳಿ ಮಾಹಿತಿಗಳನ್ನು ಸಂಗ್ರಹಿಸ್ತಾ ಇರುವಂತಹ ಪೊಲೀಸರು ಇದುವರೆಗೂ ಯಾವುದೇ ಆರೋಪಿಗಳ ಬಗ್ಗೆ ಮಾಹಿತಿ ಅನ್ನುವಂಥದ್ದು ಸಿಕ್ಕಿಲ್ಲ. ಸ್ಥಳೀಯರ ಮಾಹಿತಿ ಮೇಲೆ ಕೆಲ ಯುವಕರ ಮೇಲೆ ಕಾಕಿ ನಿಗಾ ಇಡ್ತಾ ಇದೆ. ಆದರೆ ಘಟನಾ ಸ್ಥಳದಲ್ಲಿ ಯಾವುದೇ ಸಿಸಿಟಿವಿ ಇರಲಿಲ್ಲ. ಸ್ಥಳೀಯ ವ್ಯಕ್ತಿಗಳ ಜೊತೆ ಮಾತನಾಡಿ ಮಾಹಿತಿಗಳನ್ನು ಸಂಗ್ರಹ ಮಾಡಲಿಕ್ಕೆ ಪೊಲೀಸರು ಮುಂದಾಗಿದ್ದಾರೆ. ಇದುವರೆಗೂ ಯಾವುದೇ ಮಾಹಿತಿಗಳು ಆರೋಪಿಗಳ ಬಗ್ಗೆ ಸಿಗ್ತಾ ಇಲ್ಲ. ಸ್ಥಳೀಯ ಮಾಹಿತಿಯ ಮೇಲೆ ಕೆಲ ಯುವಕರ ಮೇಲೆ ನಿಗಾವನ್ನ ಇಡ್ತಾ ಇದ್ದಾರೆ. ಏನು ಮೆರವಣಿಗೆ ಹೋಗ್ತಾ ಇತ್ತಲ್ಲ ಇದು ಜೆ ಜೆ ನಗರದ VS garden ಬಳಿ, ಆ ಗಾರ್ಡನ್ ಬಳಿ ಯಾವುದಾದ್ರೂ ಸಿಸಿಟಿವಿಗಳಿದೆನಾ? ಸಿಸಿಟಿವಿಯಲ್ಲಿ ಯಾವುದಾದ್ರೂ ದೃಶ್ಯಗಳು ಸೆರೆ ಆಗಿದೆನಾ? ಯಾರಾದರೂ ಪುಂಡ ಪೋಖರಿಗಳು, ಕಿಡಿಗೇಡಿಗಳು ಈ ಕೃತ್ಯವನ್ನ ಮಾಡಿದ್ದಾರಾ? ಅದನ್ನ ಕಂಡು ಹಿಡಿಬೇಕು ಅಂತ ಹೇಳಿ ಪೊಲೀಸರು ಮುಂದಾಗ್ತಾರೆ. ಲಿಟ್ರಲಿ ಈ ಘಟನೆ ಆದಮೇಲೆ ಏರಿಯಾ ಕಂಪ್ಲೀಟ್ ಆಗಿ ಸೈಲೆಂಟ್ ಆಗಿದೆ. ಬೂದಿ ಮುಚ್ಚಿದ ಕೆಂಡದ ವಾತಾವರಣ ಈಗ ಜೆ ಜೆ ನಗರದ VS garden ಬಳಿ ಮನೆ ಮಾಡಿದೆ. ಸಿಸಿಟಿವಿಯನ್ನ ಚೆಕ್ ಮಾಡೋಣ ಅಂತ ಹೋದ್ರೆ ಅನ್ಫಾರ್ಚುನೇಟ್ಲಿ ಅಲ್ಲಿ ಸಿಸಿಟಿವಿ ಇಲ್ಲ. ಕಲ್ಲು ಎಸೆಯೋದಕ್ಕೆ ಬಂದಂತಹ ಪುಂಡ ಪೋಖರಿಗಳು ಅಂತಹ ಸ್ಥಳವನ್ನೇ ಚೂಸ್ ಮಾಡ್ಕೊಂಡು ಇಂತಹ ನೀಚ ಕೆಲಸಕ್ಕೆ ಕೈ ಹಾಕಿರ್ತಾರೆ. ಸಿಸಿಟಿವಿ ಇಲ್ಲದೆ ಇರುವಂಥದ್ದು, ನಿರ್ಜನ ಪ್ರದೇಶ, ಯಾರೂ ಕೂಡ ಜನರು ಹೊರಗಡೆ ಬಾರದೇ ಇರೋದನ್ನು ನೋಡಿ, ಮನೆ ಬಾಗಿಲು ಹಾಕೊಂಡು ಜನ ಒಳಗಡೆ ಇರೋದನ್ನು ನೋಡಿ, ಎಲ್ಲರ ಕಣ್ ತಪ್ಪಿಸಿ ಮರೆಯಲು ಕೂತು ಕತ್ಲಲು ಕೂತು ಇಂಥ ನೀಚ ಕೆಲಸವನ್ನು ಮಾಡಿರ್ತಾರೆ. ಆದ್ರಿಂದ ಪೊಲೀಸರು ಪರಿಶೀಲನೆಗೆ ಹೋದಾಗ that respective ಏರಿಯಾದಲ್ಲಿ, ಆ ರೆಸ್ಪೆಕ್ಟಿವ್ ಏರಿಯಾದಲ್ಲಿ ಯಾವುದೇ ಸಿಸಿಟಿವಿಗಳು ಇಲ್ಲದೇ ಇರುವಂಥದ್ದು ಈಗ ಗಮನಕ್ಕೆ ಬಂದಿದೆ. ಸಿಸಿಟಿವಿ ಇಲ್ಲ ಅಂದ ಮಾತ್ರಕ್ಕೆ ಪೊಲೀಸರು ತನಿಖೆಯನ್ನು ನಿಲ್ಸಕ್ಕಾಗತ್ತಾ? ನಿಲ್ಸಕ್ಕಾಗಲ್ಲ. ಯಾಕೆ ತನಿಖೆ ನಿಲ್ಸಕ್ಕಾಗಲ್ಲ ಅಂತಂದ್ರೆ ಓಂ ಶಕ್ತಿ ಮಾಲಾಧಾರಿಗಳು ಪೊಲೀಸರ ಮೇಲೆ ತೀವ್ರವಾದಂತಹ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಯಾರು ಈ ನೀಚ ಕೆಲಸ ಮಾಡಿದಾರೋ, ಯಾರು ಕಲ್ಲು ತೂರಾಟವನ್ನು ಮಾಡಿದಾರೋ ಅವರನ್ನ ನೀವು ಎಟ್ ಎನಿ ಕಂಡೀಷನ್ ಬಂಧಿಸಬೇಕು ಅನ್ನುವಂತಹ ಆಕ್ರೋಶವನ್ನ ಮಾಲಾಧಾರಿಗಳು ಪೊಲೀಸರ ಮೇಲೂ ಕೂಡ ವ್ಯಕ್ತಪಡಿಸಿದ್ದಾರೆ. ಆದ್ರಿಂದ ಪೊಲೀಸರು ಅವರನ್ನು ಸಮಜಾಯಿಸೋಕ್ಕೋಸ್ಕರ, ಅವರನ್ನು ಸಮಾಧಾನ ಮಾಡೋಕ್ಕೋಸ್ಕರ ಇಲ್ಲ ಅಪರಾಧಿಗಳನ್ನ ನಾವು ಹಿಡಿತೀವಿ ಅನ್ನುವಂತಹ ಮಾತನ್ನು ಹೇಳಿದ್ದಾರೆ. ಪರಿಶೀಲನೆ ಮಾಡಕ್ಕಂತ ಹೋದ್ರೆ ಸಿಸಿಟಿವಿ ಇಲ್ಲ. ಅದಕ್ಕೆ ಪೊಲೀಸರು ಏನ್ ಮಾಡಿದ್ದಾರೆ ಅಂತಂದ್ರೆ, ಯಾರ್ಯಾರು ಸ್ಥಳೀಯರಿದ್ರು, ಅಂದ್ರೆ ಎಲ್ಲಿ ಕಲ್ಲೇಟು ಬಿತ್ತೋ ಆ ಕಲ್ಲೇಟು ಬಿದ್ದಂತಹ ಸ್ಥಳದಲ್ಲಿ ಯಾರ್ಯಾರು ನಿವಾಸಿಗಳಿದ್ರು ಅಥವಾ ಯಾರ್ಯಾರು ಅಂಗಡಿ ಮುಕ್ಕಟ್ಟುಗಳನ್ನು ಹಾಕೊಂಡಿದ್ರು, ವ್ಯಾಪಾರಸ್ಥರಿದ್ರು, ಅವರ ಜೊತೆ ಮಾಹಿತಿ ಸಂಗ್ರಹ ಮಾಡುವಂತಹ ಕೆಲಸವನ್ನ ಈಗ ಜೆ ಜೆ ನಗರದ ಪೊಲೀಸರು ಮಾಡ್ತಿದ್ದಾರೆ. ಆದರೆ ಯಾವುದೇ ತರಹದ ಮಾಹಿತಿಗಳು ಪೊಲೀಸರಿಗೆ ರೈಟ್ ನಾವು ಲಭ್ಯ ಆಗಿಲ್ಲ. ಈಗಿನ ತನಕ ಕೂಡ ಪೊಲೀಸರಿಗೆ ಯಾವುದೇ ತರಹದ ಮಾಹಿತಿಗಳು ಸಿಕ್ಕಿಲ್ಲ. ಆದ್ರಿಂದ ಸ್ಥಳೀಯರ ಮಾಹಿತಿ ಮೇಲೆ ಕೆಲ ಯುವಕರ ಮೇಲೆ ನಿಗಾ ಇಡುವಂತಹ ಕೆಲಸ ಮಾಡ್ತಿದ್ದಾರೆ. ಅಂದರೆ ಇನ್ಫ್ಯಾಕ್ಟ್ ಎಕ್ಸಾಕ್ಟ್ಲಿ ಯಾರು ಕಲ್ಲು ಎಸೆದಿದ್ದಾರೆ ಅನ್ನುವಂತಹ ಮಾಹಿತಿಗಳು ಈಗ ಲಭ್ಯ ಆಗಿಲ್ಲ. ಆದರೆ ಜನರನ್ನು ಮಾತಾಡ್ಸಿರ್ತಾರಲ್ಲ, ಅಕ್ಕ ಪಕ್ಕ ಸುತ್ತಮುತ್ತ ಆ ಪ್ರದೇಶದಲ್ಲಿರುವಂತಹ ಜನ, ಆ ಜನರು ಹಿಂಗೆ ಕೆಲವು ಪುಂಡಪೋಖ್ರಿ ಹುಡುಗರು ಇರ್ತಾರೆ, ಒಂದು ಸ್ವಲ್ಪ ಯುವಕರು ಬರ್ತಾರೆ, ಇದರ ದಾಂಧಲೆ ಕಿರಿಕಿರಿ ಇದನ್ನೆಲ್ಲ ಮಾಡ್ತಿರ್ತಾರೆ. ಏರಿಯಾದಲ್ಲಿ ಇರ್ತಾರಲ್ಲ ಒಂದಿಷ್ಟು ಜನ ಹುಡುಗರು, ಆ ಥರದ ಉಡಾಳು ಹುಡುಗರು ಅಂತ ಇಟ್ಕೊಳ್ಳೋಣ ನೋಡಿ. ಮತ್ತು ಅವ್ರೇನಾದರೂ ಮಾಡಿರಬಹುದೇನೋ ಅಂತ ಹೇಳಿರಬಹುದು ಪ್ರಾಬಬಲಿ ಎಲ್ಲಿ ಸ್ಥಳೀಯರು. ಆದ್ರಿಂದ ಕೆಲ ಯುವಕರ ಮೇಲೆ ಕಾಕಿ ಈಗ ನಿಗಾ ಇಟ್ಟಿದೆಯಂತೆ. ಆ ನಿಗಾ ಇಟ್ಟವರೇ ಈ ನೀಚ ಕೆಲಸವನ್ನು ಮಾಡಿದಾರಾ, ಈ ಕಲ್ಲು ತೂರಾಟವನ್ನು ನಡೆಸಿದಾರಾ ಅನ್ನುವಂಥದ್ದು ಪೊಲೀಸರ ಎಂಕ್ವೈರಿಯಿಂದ ಗೊತ್ತಾಗಬೇಕಾಗಿ. CCTV install ಮಾಡಬೇಕಿತ್ತು. ಗಲ್ಲಿ ಗಲ್ಲಿಗಳಲ್ಲಿಯೂ ಕೂಡ CCTV install ಆಗಬೇಕು. ಒನ್ ಆಫ್ the lesson ಇದು ಸರ್ಕಾರ ಅಂಡ್ ಪೊಲೀಸರಿಗೆ. And police have to demand, department have to demand for a government. ಗಲ್ಲಿ ಗಲ್ಲಿಗಳಲ್ಲಿಯೂ ಕೂಡ CCTV install ಆಗಬೇಕು. ಅದು ಎಲ್ಲ ರೀತಿಯಿಂದಲೂ ಒಳ್ಳೇದ್ರಿ. ಒಂದು ಈ ಥರ ಗಲಭೆಗಳಾದಾಗ ಅಲ್ಲಿ ದೃಶ್ಯಾವಳಿಗಳು ಸಿಗುತ್ತೆ, ಯಾವುದಾದ್ರೂ ಅಹಿತಕರ ಘಟನೆಗಳಾದಾಗ, ಅಫೆನ್ಸ್ಗಳಾದಾಗ, ದರೋಡೆಗಳಾದಾಗ, ಯಾರ ಮೇಲಾದರೂ ಹಲ್ಲೆಗಳು ಉಂಟಾದಾಗ CCTV ಅಲ್ಲಿ ರೆಕಾರ್ಡ್ ಆಗುತ್ತೆ. ಅದು ಯಾಕೆ ಮೇನ್ ರೋಡ್ಗಳಲ್ಲಿ ಮಾತ್ರ CCTV ಹಾಕೋದು, ವೆರಿ ರಿಚೆಸ್ಟ್ ಏರಿಯಾಗಳಲ್ಲಿ ದೊಡ್ಡ ದೊಡ್ಡ ಜನರು ಇರುವಲ್ಲಿ ಮಾತ್ರ CCTV install ಮಾಡೋದು? No, never. ಬೆಂಗಳೂರಿನ ಗಲ್ಲಿ ಗಲ್ಲಿಗಳಲ್ಲಿಯೂ ಕೂಡ CCTV install ಆಗಬೇಕು. ಅಟ್ಲೀಸ್ಟ್ ಇದರಿಂದಾದರೂ ಆ ಡಿಮ್ಯಾಂಡನ್ನು ಪೊಲೀಸರು ಸರ್ಕಾರಕ್ಕೆ ಮಾಡ್ತಾರಾ ಅಥವಾ ಸರ್ಕಾರವೇ ಸ್ವ ಇಚ್ಛೆಯಿಂದ ಎಚ್ಚೆತ್ತುಕೊಂಡು ಇದಕ್ಕೆ ಮುಂದಾಗುತ್ತಾ ಅನ್ನುವಂಥದ್ದನ್ನು ಕಾದು ನೋಡಬೇಕು.